ಅಂಗುಲಿಮಾಲ ಗೊತ್ತಲ್ವಾ ನಿಮ್ಗೆ? ಅವನೊಬ್ಬ ಮಹಾ ಕ್ರೂರ ರಾಕ್ಷಸ. ಅವನು ತನ್ನ ಕಣ್ಣು ಕಾಣೋ ಋಷಿಮುನಿಗಳನ್ನ ಕೊಂದು ಅವರ ಹೆಬ್ಬೆಟ್ಟನ್ನ ಕತ್ತರಿಸಿ ಹಾರ ಮಾಡ್ಕೊಂಡು ಹಾಕೊಳ್ತಾ ಇದ್ನಂತೆ. ಇವನನ್ನ ನೋಡಿದ್ರೆ ಸಾಕು ಋಷಿಮುನಿಗಳು ಓಡ್ ಹೋಗ್ತಾ ಇದ್ರಂತೆ. ಅವ್ರು ಓಡೋಗೋದನ್ನ ನೋಡಿ ಇವನು ಹಿರಿ ಹಿರಿ ಹಿಗ್ತಾ ಇದ್ನಂತೆ. ಒಂದಿನ ಈ ಅಂಗುಲಿಮಾಲ ಆರ್ಭಟದಿಂದ ತಿರುಗಾಡ್ತಾ ಇರುವಾಗ ಭಗವಾನ್ ಬುದ್ಧ ಅವನ್ ಮುಂದೆ ಬಂದು ನಿಲ್ತಾನೆ. ತನ್ನ ನೋಡಿ ಎದ್ದು ಬಿದ್ದು ಓಡೋಗೋ ಋಷಿಗಳನ್ನ ನೋಡಿದ್ದ ಅಂಗುಲಿಮಾಲ ತನ್ನ ಮುಂದೆ ನಗ್ತಾ ಇರೋ ಭಗವಾನ್ ಬುದ್ಧನನ್ನ ನೋಡಿ ಆಶ್ಚರ್ಯ ಪಟ್ಕೋತಾನೆ. ಇವನನ್ನ ಹೇಗಾದ್ರೂ ಹೆದರ್ಸ್ಬೇಕು ಅಂತ ಅಂಗುಲಿಮಾಲ ತನ್ನ ಹರಿತವಾದ ಚೂರಿಯನ್ನ ತೆಗೆದು ಬುದ್ಧನ ಕೊರಳಿಗೆ ಇಡ್ತಾನೆ. ಆಗ್ಲೂ ಕೂಡ ಬುದ್ಧ ನಗ್ನಗ್ತಾ ಅಂಗುಲಿಮಾಲನನ್ನ ನೋಡ್ತಾನೆ. ಆ ಮುಗುಳ್ ನಗುವನ್ನ ನೋಡಿ ಅಂಗುಲಿಮಾಲನ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗತ್ತೆ. ನಾನ್ ಸ್ವಲ್ಪ ಚುಚ್ಚಿದ್ರು ಕೂಡ ಈ ಮನುಷ್ಯ ಹತನಾಗ್ತಾನೆ, ಆದ್ರೂ ಕೂಡ ಹೆದರ್ದೆ ನಗ್ತಾ ಇದ್ದಾನೆ ಅಂತ ನೋಡಿ ಅವನ ಅಂತಃಶಕ್ತಿಗೆ ಮರಳಾಗ್ತಾನೆ, ಬುದ್ಧನ ಶಿಷ್ಯನಾಗ್ತಾನೆ. ಅಂಗುಲಿಮಾಲ ಅಪಾರ ಶಕ್ತಿವಂತನಾಗಿದ್ರೂ ಕೂಡ ಬುದ್ಧನ ಅಂತಃಶಕ್ತಿ ಅದಕ್ಕಿಂತ ಹೆಚ್ಚಿನದಾಗಿತ್ತು. ಹಾಗಾಗಿನೇ ಅವನ ವೀರಾವೇಶ ಬುದ್ಧನ ಮುಂದೆ ನಡೀಲಿಲ್ಲ. ಬುದ್ಧನೊಳಗೆ ಅಂತಃಶಕ್ತಿ ಇದ್ದಿದ್ರಿಂದಾನೇ ಹೊರಗೆ ಅವನ ಮುಖದಲ್ಲಿ ಶಾಂತಿ ಇತ್ತು, ನೆಮ್ಮದಿ ಇತ್ತು, ನಗು ಇತ್ತು. ಒಳಗೆ ಸ್ಟ್ರಾಂಗ್ ಇದ್ರೆ ಹೊರಗೆ ನೆಮ್ಮದಿ ಇರುತ್ತೆ.
INDUS 555 D TMT. Pure, strong, super bonding.
Indus ಒಳಗೆ, ನೆಮ್ಮದಿ ಹೊರಗೆ.